ಇವತ್ತು ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಂದರೆ ಎನ್ ಡಿ ಎ ಮೈತ್ರಿಕೂಟದಿಂದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ದಲಿತರಿಗೆ ಮೋಸ ಮಾಡಿ ಈ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಸುಳ್ಳು ಆಶ್ವಾಸನೆಯನ್ನು ಕೊಡೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದು ಐದು ಯೋಜನೆಗಳನ್ನು ಉಚಿತ ಯೋಜನೆಗಳನ್ನು ಕೊಡ್ತೀನಿ ಅಂತೇಳಿ ಇಡೀ ರಾಜ್ಯವನ್ನು ಲೂಟಿ ಹೊಡಿತಾ ಇರ್ತಕ್ಕಂತಹ ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಸಿನ ಸಮ್ಮಿಶ್ರದಲ್ಲಿ ಇವತ್ತು ಕೆಂಗೇರಿಯ ನಮ್ಮ ಒಕ್ಕಲಿಗಿರ ಮಹಾಸಂಸ್ಥಾನ ಮಠದ ಅದು ಗಣೇಶನ ದೇವಸ್ಥಾನ ಮುಂಭಾಗದಿಂದ ಮೈಸೂರಿನವರೆಗೂ ಕೂಡ ಪಾದಯಾತ್ರೆಯಲ್ಲಿ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರರವರು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಹಾಗೂ ಕೇಂದ್ರದ ಸಚಿವರಾದಂಥ ಕುಮಾರಸ್ವಾಮಿಯವರವರು ಮತ್ತು ಮಹಾಲಕ್ಷ್ಮೀ ವಿಧಾನಸಭಾ ಕ್ಷೇತ್ರದ ಜನಾನುರಾಗಿ ಶಾಸಕರಾದಂಥ ಕೆ ಗೋಪಾಲಯ್ಯವರ ನೇತೃತ್ವದಲ್ಲಿ ಸಹಸ್ರಾರು ಜನರು ಇವತ್ತು ನಡಿಗೆಯಲ್ಲಿ ಇವತ್ತು ಮೈಸೂರಿಗೆ ಏನು ಮೂಡಾದಲ್ಲಿ ಅವ್ಯವಹಾರ ನಡೆದಿದೆ ಇಡೀ ರಾಜ್ಯಕ್ಕೆ ಇದೊಂದು ಕಣ್ಣು ತೆರೆಸುವಂಥ ಕ ವಿಷಯ ಆಗಿದೆ ಅವರ ಶ್ರೀಮತಿಯವರ ಹೆಸರಲ್ಲಿ ಭ್ರಷ್ಟಾಚಾರವನ್ನು ಮಾಡಿರೋ ನೋಡಿದ್ರೆ ಸಿದ್ದರಾಮಯ್ಯವರು ಇನ್ನೂ ಎಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಈ ರಾಜ್ಯದ ಜನತೆಗೆ ಸುಳ್ಳು ಹೇಳೋದ್ರ ಮುಖಾಂತರ ಇನ್ನೂ ಎಷ್ಟು ವಂಚನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತೀವಿ ಅವರು ರಾಜೀನಾಮೆಯನ್ನು ಕೊಡಬೇಕು ಆ ಉದ್ದೇಶದಿಂದ ಇವತ್ತು ಪಾದಯಾತ್ರೆಯನ್ನು ಮಹಾಲಕ್ಷ್ಮಣ ವಿಧಾನಸಭಾ ಕ್ಷೇತ್ರದಿಂದ ಕೂಡ ಪ್ರತಿ ಎಲ್ಲ ವಾರ್ಡಿನಿಂದನೂ ಕೂಡ ಎಲ್ಲರೇ ಎಲ್ಲ ನಮ್ಮ ಶಾಸಕರ ನೇತೃತ್ವದಲ್ಲಿ ಪಾದಯಾತ್ರೆಗೆ ನಾವೆಲ್ಲ ಸಜ್ಜರಾಗಿದ್ದೀವಿ ಈಗ ಪಾದಯಾತ್ರೆಗೆ ಹೊಡ್ತಾ ಇದ್ದೀವಿ ರಾಜ್ಯಪಾಲರು ಅಂತ ಹೇಳಿದ್ರೆ ಸಂವಿಧಾನದಲ್ಲಿ ಮೊದಲನೇ ವ್ಯಕ್ತಿ ಈ ರಾಜ್ಯಕ್ಕೆ ಕಾನೂನಿನಲ್ಲಿ ವ್ಯತ್ಯಾಸ ಆದಾಗ ಕಾನೂನಿನಲ್ಲಿ ಯಾರಾದರೂ ದ್ರೋಹ ಮಾಡಿದಾಗ ಅವರು ಯಾರೇ ಆಗಿರಲಿ ಮುಖ್ಯಮಂತ್ರಿ ಆಗಿರಲಿ ಒಬ್ಬ ಸಚಿವ ಆಗಿರಲಿ ಅಧಿಕಾರ ಆಗಿರಲಿ ಅವರಿಗೆ ನೋಟಿಸ್ ಕೊಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ ಸಿದ್ದರಾಮಯ್ಯವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಇವತ್ತು ಯಾರಿಗೆ ಎಜುಕೇಟೆಡ್ ಯಾರಿದ್ದಾರೆ ಯಾರು ತಿಳುವಳಿಕೆ ಇದ್ದಾರೆ ಯಾರು ಈ ಕಾನೂನಿಗೆ ಗೌರವವನ್ನು ಕೊಡ್ತಾರೆ ಅವರೆಲ್ಲರಿಗೂ ಅರ್ಥ ಆಗುತ್ತೆ ರಾಜ್ಯಪಾಲರಿಗೆ ನೋಟಿಸನ್ನು ಕೊಡಲಿಕ್ಕೆ ಯೋಗ್ಯತೆ ಇದೆ ಅವ್ರಿಗೆ ಅರ್ಹತೆ ಇದೆ ಅಂತೇಳಿ ಆದರೆ ಅದಕ್ಕೆ ಉತ್ತರವನ್ನು ಕೊಡೋದ್ರನ್ನ ಬಿಟ್ಟು ಅವರು ರಾಜ್ಯಪಾಲರನ್ನೇ ಟೀಕೆ ಮಾಡುವಂಥ ಮಟ್ಟಕ್ಕೆ ಕೊಡ್ತಾ ಇದ್ದಾರೆ ಅಂತಂದರೆ ಇದೆಲ್ಲೋ ಒಂದು ಕಡೆ ನಿಜಕ್ಕೂ ಕೂಡ ಹಾಸ್ಯಾಸ್ಪದ ಆಗ್ತದೆ ಮತ್ತು ದುರಾಂಕಾರದ ಪರಮಾವಧಿ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾವು ಮಹಾಲಕ್ಷ್ಮಣ ವಿಧಾನಸಭಾ ಕ್ಷೇತ್ರದಿಂದ ಎರಡೂವರೆಂದ ಮೂರು ಸಾವಿರ ಜನ ಇಲ್ಲಿಂದ ನಾವು ಪಾದಯಾತ್ರೆಯಲ್ಲಿ ಮಹಿಳಾ ತಂಡ ಇರ್ಬೋದು ನಾವೆಲ್ಲ ಪುರುಷರ ತಂಡ ಇರ್ಬೋದು ಎಲ್ಲರೂ ಕೂಡ ಎಲ್ಲ ನಮ್ಮ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರುಗಳಿಂದ ಹಿಡಿದು ಎಲ್ಲರೂ ಕೂಡ ನಮ್ಮ ಹೇಮಲತಾ ಗೋಪಾಲಯ್ಯವರ ನೇತೃತ್ವದಲ್ಲಿ ಗೋಪಾಲಯ್ಯವರ ನೇತೃತ್ವದಲ್ಲಿ ನಾವು ಪಾದಯಾತ್ರೆಯಲ್ಲಿ ಜಾಯ್ನ್ ಆಗ್ತಾಯಿದ್ದೀವಿ